ಎಲ್ಲ ನನ್ನ ಆತ್ಮೀಯರಿಗೆ ದೀಪಾವಳಿ ಹಬ್ಬದ
ಹಾರ್ದಿಕ ಶುಭಾಶಯಗಳು.
Welcome to Pradeep P G S K Kannadiga vlog. Deepavali ಹಬ್ಬದ ಪ್ರಯುಕ್ತ ಹೊರಗಡೆ ಎಲ್ಲರೂ ಟ್ರಿಪ್ ಹೋಗ್ಬೇಕಂತ ಪ್ಲಾನ್ ಇತ್ತು. ಬಟ್ ಅತಿಯಾದ ಮಳೆಯಿಂದ ಹೊರಗಡೆ ಎಲ್ಲೂ ಹೋಗೋಕ್ಕಾಗಲಿಲ್ಲ.
ಬಾ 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 ಬಾ, ಎಲ್ಲೋ ಬಾ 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 ಬಾರಪ್ಪ.
ಸೊ ನಮ್ಮ ಮಗಳು ಬಿಟ್ಟಿರೋಕ್ಕಾಗ್ದೇ ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ಲು, ಅಳ್ತಿದ್ಲು. ಅದರಲ್ಲೂ ಕೂಡ ಮಳೆ ಬೇರೆ ಇತ್ತು. ಅದಾಗಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಶ್ರೀ ಸಾಯಿಬಾಬಾ ಟೆಂಪಲಿಗೆ ಬಂದು, ಸಾಯಿಬಾಬಾ ಟೆಂಪಲ್ ಸಿಕ್ಕಾಪಟ್ಟೆ ಸೂಪರಾಗಿತ್ತು. ಆಂಜನೇಯ ಸ್ವಾಮಿ ಟೆಂಪಲಲ್ಲಿ ಒಳಗಡೆ ಎಲ್ಲೂ ವೀಡಿಯೋ ಮಾಡೋಕ್ಕೆ ಅವಕಾಶ ಇತ್ತಿಲ್ಲ. ಹೊರಗಡೆನೇ ಎಚ್ಚರಿಕೆ ಬೋರ್ಡ್ ಕೊಟ್ಟಿದ್ದರು, ವೀಡಿಯೋ ಫೋಟೋ ಅಲೌ ಇಲ್ಲ ಅಂತ. ಸೊ ಹಾಗಾಗಿ ಅಲ್ಲಿ ಎಲ್ಲೂ ಫೋಟೋ ಮತ್ತು ವೀಡಿಯೋ ತೆಗಿಯೋಕ್ಕೆ ಅವಕಾಶ ಸಿಗಲಿಲ್ಲ. ಸಾಯಿಬಾಬಾ ದೇವಸ್ಥಾನ ಕೂಡ ಸೂಪರ್ ಲೈಟಿಂಗ್ಸ್ ಮಾಡಿದ್ರು, ನೋಡೋಕೆ ಸೂಪರಾಗಿತ್ತು. ನನ್ನ ಇಬ್ಬರು ಮಕ್ಕಳು ಕೂಡ ಬಾಬಾ ಅಂದರೆ ತುಂಬ ಇಷ್ಟಪಡ್ತಾರೆ. ಅವ್ರ ಹೆಸರು ಕೂಡ ಅದೇನೆ, ಕ್ರಿಶಾ ಬಾಬಾ ಮತ್ತು ಸಾಯಿಶ್ ಬಾಬಾ ಅಂತ. ಅವ್ರ ಬ್ಲೆಸ್ಸಿಂಗ್ ಅವ್ರ ಮೇಲೆ ತುಂಬ ಇದೆ ಅಂತ ನನಗೆ ನಂಬಿಕೆ ಇದೆ. ಯಾಕಂದರೆ ತುಂಬ ಕಷ್ಟ ಪರಿಸ್ಥಿತಿಲಿ ಇದ್ದಾಗೆಲ್ಲ ಬಾಬಾ ಅವ್ರು ತುಂಬ ಕಾಪಾಡಿದ್ದಾರೆ ನಮಗೆ. ಬಾಬಾ ದೇವಸ್ಥಾನ ಮಂದಿರದ ಒಳಗಡೆ ಹೋಗ್ತಿದ್ದಂಗೆ ಶ್ರೀ ವಿಘ್ನ ವಿನಾಯಕ ಪ್ರಥಮ ಪೂಜೆ ಅಧಿಪತಿ ವಿಘ್ನೇಶ್ವರನ ನೋಡಿ, ಹಾಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಕೈ ಮುಗಿದು ಭಗವಂತನ ಹತ್ರ ಕೇಳ್ಕೊಂಡಿದ್ದು ಒಂದೇ, ನನ್ನ ಮತ್ತು ನನ್ನ ಮನೆಯವ್ರ ಇಬ್ಬರು ಪ್ರಾರ್ಥನೆ ಒಂದೇ ಆಗಿತ್ತು. ತಂದೆ ಕಷ್ಟ ಕೊಡು, ನಮ್ಗೆ ಅದು ಹೊಸ್ತಲ್ಲ, ಆದರೆ ಆ ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲನ ಕೊಡು ಅಂತ ಕೇಳ್ಕೊತ, ಹಾಗೆ ಕೂಡ ನನ್ನ ಮಗಳು ಕೂಡ ಬಾಬನ ಹತ್ರ ಮುದ್ದು ಮುದ್ದಾಗಿ ಏನೋ ಕೇಳ್ಕೊತಾ ಇದ್ಲು. ಅದೇನಂತ ನನಗೆ ಗೊತ್ತಿಲ್ಲ, ಬಟ್ ಅವರವರು ಮಾತಾಡಿದ್ರು. ಸಾಯಿರಾಮ್ ಸಾಯಿರಾಮ್ ಬಾಬಾ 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 ಬಾಬಾ. ಬಾಬುನ ದೇವಸ್ಥಾನ ಸುತ್ತಮುತ್ತ ದೀಪದ ಅಲಂಕಾರ ಸೂಪರ್ ಆಗಿತ್ತು. ಮಳೆ ಅಷ್ಟು ಬರ್ತಿದ್ರು ಕೂಡ ದೀಪ ಆರಿತಿಲ್ಲ. ಅದಕ್ಕೆ ಅಲ್ವಾ ಹೇಳೋದು ಬಾಬನ ಪವಾಡ ಅಂತ. ನೀರೆಲ್ಲ ದೀಪ ಕಸ್ತೋರು, ಅಂಥದ್ರಲ್ಲಿ ದೀಪಾವಳಿ ದಿವಸ ದೀಪ ಆರಕ್ಕೆ ಬಿಡ್ತಾರ? ಸಿಕ್ಕಾಪಟ್ಟೆ ಮಳೆ ಆಯ್ತಿದ್ರಿಂದ ಪಟಾಕಿ ಇದ್ರೂ ಕೂಡ ಪಟಾಕಿ ಹೊಡ್ಯೋಕ್ಕಾಗ್ತಿಲ್ಲ ಅನ್ನೋ ಬೇಜಾರಿತ್ತು ನಮಗೆ ಅಂತಲ್ಲ, ಹಾಸನ ಸುತ್ತಮುತ್ತ ಆಗಲಿ, ಆಮೇಲೆ ಅಕ್ಕಪಕ್ಕ ಎಲ್ಲಿ ಮಳೆ ಆಗ್ತಿದೆಯೋ ಎಲ್ರಿಗೂ ಕೂಡ ಬೇಜಾರಿತ್ತು ಅಂತ ಅನ್ಕೋತೀನಿ. ಆದರೆ ಇದೆಲ್ಲ ಲೆಕ್ಕ ಮಾಡಿದಾಗ ಕೆಲವರು ನುಗ್ಗಿ ಹೊಡಿತಾರೆ ಪಟಾಕಿ. ಅದು ಹೋದ ವರ್ಷಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಈ ವರ್ಷ ಅಷ್ಟು ಸೌಂಡ್ಸ್ ಇಲ್ಲ. ಹೋದ ವರ್ಷ ಒಂದು ಗಂಟೆ ರಾತ್ರಿ, ಹನ್ನೆರಡು ಗಂಟೆ ರಾತ್ರಿ, ಮೂರು ಗಂಟೆ ರಾತ್ರಿ ಗಂಟೆ ಪಟಾಕಿ ಹೊಡೆದಿದ್ದೀವಿ, ನಾವು ಕೂಡ ಹೊಡೆದಿದ್ದೀವಿ. ಆಮೇಲೆ ಹಾಸನ ಸುತ್ತಮುತ್ತ ಎಲ್ಲರೂ ಹೊಡೆದಿದ್ದಾರೆ. ಸೌಂಡ್ ಮಾತ್ರ ಮೂರು ಗಂಟೆ ನಾಲ್ಕು ಗಂಟೆ ರಾತ್ರಿ ಗಂಟೆ ಇದ್ದೇ ಇತ್ತು. ಈ ವರ್ಷ ಹನ್ನೊಂದು ಗಂಟೆ ರಾತ್ರಿಗೆ ಆಲ್ಮೋಸ್ಟು ಸೌಂಡ್ಸ್ ಎಲ್ಲ ನಿಂತೋಗ್ಬಿಟ್ಟಿತ್ತು. ಯಾ ಮಳೆ ಯಾಕಂದರೆ ಸಿಕ್ಕಾಪಟ್ಟೆ ಮಳೆ, ಯಾರ ಹತ್ರ ಪಟಾಕಿ ಇಲ್ಲ ಅಂತಲ್ಲ, ಪಟಾಕಿ ವಿಧ ವಿಧವಾದ ಥರ ಇದ್ದಾವೆ. ಈ ಸತಿ ಒಬ್ರಿಗಿಂತ ಒಬ್ಬರು ಹೆಚ್ಚು ಪಟಾಕಿ ತಂದವ್ರೆ. ಎಲ್ಲರೂ ಕೂಡ ಪಟಾಕಿ ಹೊಡಿಬೇಕಂತ ಕಾತುರತೆಯಿಂದ ಇದ್ದಾರೆ. ಆದರೆ ವರುಣನ ಆರ್ಭಟದ ಮುಂದೆ ಪಟಾಕಿ ಆರ್ಭಟ ಏನೂ ಇಲ್ಲ ಅಂತ ಗೊತ್ತಾಯಿತು. ಬಾಬಾ ಈ ದೀಪಾವಳಿ ಹಬ್ಬದ ದಿವಸ ನನ್ನ ಶತ್ರುಗಳಿಗೆ ಮತ್ತು ನನ್ನ ಮಿತ್ರಗಳಿಗೆ ಮತ್ತು ನನ್ನ ಆತ್ಮೀಯರಿಗೆ, ನನ್ನ ಗೆಳೆಯರಿಗೆ ಎಲ್ರಿಗೂ ಒಳ್ಳೇದು ಮಾಡುವಂಥ, ನನ್ನ ಕುಟುಂಬಕ್ಕೂ ಒಳ್ಳೇದು ಮಾಡುವಂತ ಕೇಳ್ಕೊತ, ಇವತ್ತು ಯಾರು ಪಟಾಕಿ ಉಳಿಸ್ಕೊಂಡಿದ್ದಾರೋ ನಾಳೆ ಪುನಃ ಪಟಾಕಿ ಹೊಡಿಬೋದು. ಆದರೆ ಆದರೆ ಚಿಕ್ಕ ಚಿಕ್ಕ ಮಕ್ಕಳುಗಳು ತುಂಬ ಹುಷಾರಾಗಿ ನೋಡಿ ಪಟಾಕಿ ಹೊಡೆಯಿರಿ. ಯಾಕಂದರೆ ಕೆಲವೊಂದಿಷ್ಟು ವೀಡಿಯೋಗಳು ನೋಡಿದಾಗ ನಮಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ ಪಟಾಕಿ ಮುಟ್ಟೋಕ್ಕೆ. ಆದ್ದರಿಂದ ಎಲ್ಲರೂ ಉದ್ದನೆಯ ಗಂಧಗಡ್ಡಿಗೆ ತೊಗೊಂಡು ಪಟಾಕಿ ಕಸಿ. ನನ್ನ ಆತ್ಮೀಯರಿಗೂ ನಾನು ಅದೇ ಹೇಳೋದು, ತುಂಬ ಹುಷಾರಾಗಿ ಕಸಿ, ಜೋಪಾನ ಕಸಿ. ಎಲ್ಲ ಗೊತ್ತು ಅಂತ ಅಲ್ಲ, ಎಲ್ಲ ಗೊತ್ತಿಲ್ಲ ಅಂತಲೂ ಅಲ್ಲ, ಕೆಲವೊಂದು ಟೈಮ್ ಏನೂ ಮಾಡೋಕ್ಕಾಗಲ್ಲ. ಸಣ್ಣ ಕೋಳಿ ಪಟಾಕಿ ಕೂಡ ಅಟಮ್ ಬಾಂಬ್ ಆಗ್ಬೋದು, ಹೂ ಕುಂದನೂ ನಮ್ಗೆ ಹೂವು ಹಾಕ್ಸ್ಬೋದು. ಅದರಿಂದ ಹೇಳ್ತೀನಿ, ಕೇರ್ಫುಲ್ಲಾಗಿ ಪಟಾಕಿ ಕಸಿ, ಹುಷಾರಾಗಿರಿ. ಯಾರ್ಯಾರ ಮನೆ ಏನೇನು ಸ್ಪೆಷಲ್ ಮಾಡಿದ್ದೀರ, ಹೋಳಿಗೆ, ಒಬ್ಬಟ್ಟು, ವಡೆ, ಪಾಯಸ, ಕರ್ಜಿಕಾಯಿ, ಚಿರೋಟಿ, ಇನ್ನು ಏನೇನು ಮಾಡಿದ್ರು ಹೊಟ್ಟೆ ತುಂಬ ತಿನ್ನಿ, ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ನಿಮ್ಮ ಕುಟುಂಬದ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಹಾಗೆ ನಾಳೆ ಹೊಸ್ತಡ್ಕು, ನಾಳೆ ಕೂಡ ಸರಿಯಾಗಿ ಬ್ಯಾಟಿಂಗ್ ಮಾಡಿ. ನಾಡ್ದಿದ್ದಿದ್ದೆ ಸಂಘ, ಸಾಲ, ಇ ಎಮ್ ಐ, ಲೋನು, ಮನೆ ಬಾಡಿಗೆ ಅಂತ. ನಾವು ಅದನ್ನ ಬಿಡ್ಬೇಕಂದ್ರೆ ಅದನ್ನ ನಮ್ಮನ್ನ ಬಿಡಲ್ಲ, ಒಂಥರ ಅಂಟುರೋಗ ಇದ್ದಂಗೆ. ಆಗಲೇ ಹೇಳ್ದಂಗೆ ಇವತ್ತು ಪಟಾಕಿ ಹೊಡಿಯೋಕ್ಕಾಗಲಿಲ್ಲ ಅನ್ನೋ ಒಂದು ಬೇಜಾರಿತ್ತು. ಆದರೂ ವರುಣನ ಆರ್ಭಟ ಎಷ್ಟೇ ಇದ್ರೂ ಪರವಾಗಿಲ್ಲ, ಪಟಾಕಿ ಆರ್ಭಟ ತೋರಿಸ್ ಅಂತ ನುಗ್ಗಿ ಪಟಾಕಿ ಹೊಡಿತಿದ್ರು. ತುಂಬಾ ಖುಷಿ ಆಯಿತು. ದೇವಸ್ಥಾನ ಮುಂದೆನೇ ಇದೊಂದು ಅವಕಾಶ ನೋಡೋಕೆ ಭಾಗ್ಯ ಸಿಕ್ತು. ಹಾಗೆ ಬಾಬುನ ಮೇಲಿದ್ದಂಥ ಹೂವಿನ ಹಾರ ನನ್ನ ಆಟೋಗೆ ಸಿಕ್ತು. ನಾನು ಹೊರಗಡೆ ಟ್ರಿಪ್ ಹೋಗಿದ್ರು ಕೂಡ ಇಷ್ಟೊಂದು ಖುಷಿ ನನಗೆ ಇರ್ತಿತ್ತಿಲ್ಲ ಅನಿಸುತ್ತೆ. ಅಷ್ಟು ಖುಷಿ ನನಗೆ ತುಂಬ ಇತ್ತು. ಹಾಗೆ ನಮ್ಮ ಫ್ಯಾಮಿಲಿಗೂ ಕೂಡ ಇತ್ತು.
ಓ.
ಇದು ಚೆನ್ನಾಗಿದೆ.
ಹಾ.
ಸೊ ನನ್ನ ಮಾತಲ್ಲಿ ಏನಾರು ತಪ್ಪಿದರೆ, ಏನಾರ ತಿಳಿದು ತಿಳಿದೇ ತಪ್ಪು ಮಾತಾಡಿದರೆ ಕ್ಷಮಿಸಿ, ಹಾಗೆ ಸಪೋರ್ಟ್ ಮಾಡಿ. ಯೂಟ್ಯೂಬ್ಗೆ ಹೊಸಬ ಕನ್ನಡಕ್ಕೆ ಹಳಬ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಬೆಲ್ ಬಟನ್ ಮಾತ್ರ ಒತ್ತೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನು ಇಲ್ಲಿಗೆ ನಾನು ವೀಡಿಯೋನ ಮುಗಿಸ್ತೀನಿ. ಸಿಗೋಣ ಮತ್ತೊಂದು ವೀಡಿಯೋದ ಜೊತೆಗೆ.